ಇದು ಶ್ರೀರಾಮನ ಪಾದ. Thanks. ಇದು ಇದೇ ಊರವರು ನೀವೆಲ್ಲ?
ಇಲ್ಲ ಇಲ್ಲ,
ಮತ್ತು
ಉತ್ತರ ಕನ್ನಡ.
ಉತ್ತರ ಕನ್ನಡ ಜಿಲ್ಲೆ. ವ್ಯೂ ನೋಡಿ, ವ್ಯೂ ಅಂತೂ ಆಸಮ್ ಆಗಿದೆ. ಮತ್ತು ನಮಗೆ ದ್ವಾಪರಯುಗದಲ್ಲಿ ಕೃಷ್ಣ ಮತ್ತು ಬಲರಾಮ ಅವರು ಬಂದಿರ್ತಾರೆ ಈ ಜಾಗದಲ್ಲಿ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾನಿವತ್ತು ಬಂದಿರೋದು dhanush koti ಅಂತ ಜಾಗ ಇದು. ಇದು melukote ಸರೌಂಡಿಂಗಲ್ಲಿ ಬರುತ್ತೆ. ಸೊ ನಾವು ಇಲ್ಲಿಂದ ಹೀಗೆ ಚಾರಣ ಮಾಡ್ಕೊಂಡು ಹೋದರೆ ನಮಗೆ ಮೇಲ್ಗಡೆ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆ ಬಂದಿರ್ತಾರಲ್ಲ, ಆ ವನವಾಸದ ಟೈಮಲ್ಲಿ ಬಂದಿರೋ ಜಾಗ ಇದು. ಏ ವಿನಯ್, ಬ್ಯಾಗ್ ಬೇರೆ ಉಂಟು ಎಂತರ ಕರೆಕ್ಟ್ ಯೋಚನೆ ಮಾಡಿ ಅಲ್ಲಿ ನೀವು ಒಳತೇಳಿ ನಾನು ಹೋದೆ
ಹೆಲ್ಮೆಟ್ ಬೇಡ.
ಅಲ್ಲ. ಇದೆಲ್ಲ ಹಿಡ್ಕೊಂಡು ಕಷ್ಟ ಹಿಡ್ಕೊಂಡೋದು. ನಮಗೆ ಅಲ್ಲಿ ಕೂರಕ್ಕೆಲ್ಲ ಜಾಗ ಮಾಡಿದ್ದಾರೆ. ಸೊ ನಾವು ಹೀಗೆ ನಡ್ಕೊಂಡು ಹೋಗ್ಬೇಕು. ನಾನು ಬ್ಯಾಗ್ನ ಮರ್ತ್ಬಿಟ್ಟೆ. ಇವಾಗ ಬನ್ನಿ ಹೋಗೋಣ. ಸುತ್ತಮುತ್ತ ಒಂದು ಇದು ಆ್ಯಕ್ಚುಲಿ ಪೂರ್ತಿ ಬೆಟ್ಟ ಇದು. ನಮಗೆ ಆ ಯುಗಾದಿ ಸಮಯ ಆದರೆ ಸ್ವಲ್ಪ ಹಸಿರು ಹಸಿರು ಇರ್ತದೆ. ಸಣ್ಣ ಒಂದು ಟ್ರಕ್ಕಿಂಗ್ ಇದೆ, ತುಂಬ ಏನಿಲ್ಲ, ಒಂದು ಸಣ್ಣ ರೀತಿಯ ಒಂದು ಟ್ರಕ್ಕಿಂಗ್ ಇದೆ. ಇಲ್ಲಿ ಸಣ್ಣದಾಗಿ ಒಂದು ವಿಶ್ರಾಂತಿ ಸ್ಥಳ ಎಲ್ಲ ಮಾಡಿದ್ದಾರೆ. ಇನ್ನು ಮುಂದೆ ಹೋದರೆ ನಮಗೆ ಅಲ್ಲಿ ಆ ಶ್ರೀರಾಮ ಬಾಣ ಬಿಟ್ಟ ಜಾಗ ಇದೆ, dhanush koti. ಶ್ರೀರಾಮನ ಬಾಣದಿಂದ ಇದಕ್ಕೆ dhanush ಕೋಟಿಯಾಗಿ ಅದೊಂದು ವ್ಯೂ ಪಾಯಿಂಟ್ ಇದೆ, ಕೂತ್ಕೋಬೋದು. ವ್ಯೂ ನೋಡಿ, ವ್ಯೂ ಅಂತೂ ಆಸಮ್ ಆಗಿದೆ. ಸೊ ಇದು ಕಲಿಯುಗದಲ್ಲಿ ರಾಮಾನುಜಾಚಾರ್ಯರು ಬರ್ತಾರೆ, ಅವ್ರು ಬಂದು ಇದನ್ನು ಅವ್ರು ಕೂಡ ಇಲ್ಲಿ ಪೂಜೆ ಮಾಡಿರ್ತಾರೆ. ಮತ್ತು ನಮಗೆ ದ್ವಾಪರಯುಗದಲ್ಲಿ ಕೃಷ್ಣ ಮತ್ತು ಬಲರಾಮ ಅವರು ಬಂದಿರ್ತಾರೆ ಈ ಜಾಗದಲ್ಲಿ. ಹಾಗಾಗಿ ಇದು ಪೌರಾಣಿಕವಾಗಿ ಮತ್ತು ಐತಿಹಾಸಿಕವಾಗಿ ತುಂಬಾ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ. ಇನ್ನು ನಮಗೆ ಇದರ ಆ ಕಡೆ ಹೋದರೆ ಆ ಚೆಲುವನಾರಾಯಣ ಸ್ವಾಮಿ ಆ ದೇವಾಲಯ ಸಿಗ್ತದೆ. ಅದು ಕೂಡ ಆ ಮೂರು ಯುಗದಲ್ಲಿ ಪೂಜೆ ಮಾಡ್ತಾಯಿದ್ರು ಅಲ್ಲಿ. ಹಾಗಾಗಿ ತುಂಬ ಹಳೆಯ ದೇವಾಲಯ ಅಂತ ಇದು ಹೇಳ್ತಾರೆ. ಇಲ್ಲಿ ಚಪ್ಪಲ್ ಬಿಚ್ಚಿ ಹೋಗುವ, ಬನ್ನಿ ಹೋಗೋಣ.
ನಿಧಾನಕ್ಕೆ ಬಮ್ಮ.
ಸರಿ ಸರಿ.
ನೆಕ್ಸ್ಟ್ ಅಡಿಗೆ.
ಆಗ್ಬೋದಾ ಅಂತ.
ಇಡ್ಬೋದು ಹೆಲ್ಮೆಟ್. ಸಾಕು ಬರ್ರಿ.
ಇದೇ ಜಾಗದಲ್ಲಿ ಶ್ರೀರಾಮ ಬಾಣ ಬಿಟ್ಟುಬಿಟ್ಟು ಬಂಡೆಕಲ್ಲು ಮೇಲೆ ಆದರೂ ಕೂಡ ಇಲ್ಲಿ ನೀರು ಆರಲ್ಲ ಸುಮಾರಕ್ಕಾಗಿ. ಒನ್ ಟೈಮಲ್ಲಿ ಯಾವಾಗ 2000 ಇಯರ್ ಗೊತ್ತಿಲ್ಲ, ಆ ಟೈಮಲ್ಲಿ ಬರಗಾಲ ಬಂದಾಗ ಇಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗಿತ್ತು ಅನ್ನೋದು ಬಿಟ್ಟರೆ ಯಾವುದೇ ವರ್ಷ ಆದರೂ ಕೂಡ ನೀರು ಆರಲ್ಲ ಇಲ್ಲಿ. ಮತ್ತು ಇನ್ನೊಂದೇನೆಂದರೆ ಬಂಡೆಕಲ್ಲಾದರೂ ನಮಗೆ ಅಂತರ್ಜಲ ನೋಡಿ ಹೇಗೆ ಕಾಣುತ್ತೆ ಅಂತೇಳಿ. ಸೊ ನಮಸ್ಕಾರ ಮಾಡ್ಕೊಬಿಡುವ. ಸೊ ಇಲ್ಲಿ ನೋಡಿ ಲಕ್ಷ್ಮಣ ಮತ್ತು ಸೀತೆ ರಾಮ ಅವ್ರದ್ದು ವಿಗ್ರಹನ ಇಲ್ಲಿ ಕಲ್ಲಲ್ಲಿ ಕೆತ್ತಿದ್ದಾರೆ. ಸ್ವಾಮಿ ಕಪಡಪ್ಪ. ಸೊ ಹಾಗಾಗಿ ಭಾರತದ ತುಂಬ ಜಾಗಗಳಲ್ಲಿ ರಾಮನ ಒಂದು ಕುರುಹುಗಳಿದೆ. ಇದು ಸ್ವಾಮಿ ಇದು ಶ್ರೀರಾಮನ ಪಾದ, ಇದು ಸೀತೆ ಮಾತೆಯ ಪಾದ ಅನಿಸುತ್ತೆ. ಇದು ಸೀತೆ ಮಾತೆಯ ಪಾದ, ಇದು ರಾಮನ ಪಾದ. ಇಲ್ಲಿ ಒಂದು ಏನೋ ಒಂದು, ಇಲ್ಲಿ ಈ ಪಾದ ಯಾವುದಂತ ಗೊತ್ತಿಲ್ಲ, ಏನೋ ಬರ್ದಿದ್ದಾರೆ, ಗೊತ್ತಾಗ್ತಿಲ್ಲ. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಖಂಡಿತ ಇಂಥ ಪ್ಲೇಸಿಗೆಲ್ಲ ಬರ್ಬೋದು. ಇಲ್ಲಿ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ, ಅಂದರೆ ತುಂಬ ಹಳೇದಲ್ಲ, ಸೊ ಎಲ್ಲ ಬಿರುಕುಗಳೆಲ್ಲ ಬಿಟ್ಟಿದೆ. ಒಂದು ದೇವಾಲಯ ಕೂಡ ಇದೆ. ಸ್ವಾಮಿ ಕಪಡಪ್ಪ. ಈ ದೇವಾಲಯ ಬಂದುಬಿಟ್ಟು ರಾಮ, ಸೀತೆ ಮತ್ತು ಒಂದು ಆಂಜನೇಯ ಮತ್ತು ಲಕ್ಷ್ಮಣ, ಆ ಕಡೆ ಈ ಕಡೆ ಲಕ್ಷ್ಮಣ ಮತ್ತು ಆಂಜನೇಯ ಇದ್ದಾರೆ. ಮತ್ತು ಶ್ರೀರಾಮ ಮತ್ತು ಸೀತೆ, ಅದು ರಾಮನ ತೊಡೆಯ ಮೇಲೆ ಸೀತೆ ಮಾತೆ ಕೂತಿರೋ ಥರ ಒಂದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಅಂದರೆ ನಮ್ಮದು ಭಾರತದ ಸಂಸ್ಕೃತಿ, ಅದಕ್ಕೆ ಹುಡ್ಕಕ್ಕೆ ಹೋದರೆ ಎಷ್ಟು ವರ್ಷ ಆದರೂ, ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಈ ಪೌರಾಣಿಕ ಕಥೆಗಳೆಲ್ಲ ಹೇಳಂತ ಹೇಳ್ತೀವಿ. ಭಾರತದ ಮೂಲೆ ಮೂಲೆಗಳಲ್ಲೂ ಅದಕ್ಕೆ ಪುರಾವೆಗಳಿದೆ. ಹಾಗಾಗಿ ನಾವು ಅದನ್ನು ಉಳಿಸ್ಕೊಳ್ಬೇಕಷ್ಟೇ. ಏನು ನಮಗೆ ನೋಡೋಕ್ಕೆ ಸಿಕ್ಕಿದೆ ಅದನ್ನು ಉಳಿಸ್ಕೊಳ್ಳೋದು ಬಿಟ್ಟರೆ ನಮ್ಮ ಕೈಲಿ ಏನೂ ಇಲ್ಲ. ಬಟ್ ಇವಾಗ ಸ್ವಲ್ಪ ಶಿಥಿಲೀಕರಣಗೊಂಡಿದೆ, ಇಲ್ಲದಿದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತೇನೋ. ಹೋ ಆಯ್ತಾ, ಸ್ವಲ್ಪ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗೋಬರ್ರೆ.
ನೀರು ಬೇಕಿತ್ತಲ್ಲ ಮೇಡಮ್, ಒಂಚೂರು ನೀರು ಕೊಡ್ಬೋದಾ, ಸಿಗ್ಬೋದಾ? ಓ, ನಿಮ್ದಲ್ವಾ? ಸರಿ ಸರಿ, ತೊಂದರೆ ಇಲ್ಲ, thanks. ಇದು ಇದೇ ಊರವರ ನೀವೆಲ್ಲ?
ಇಲ್ಲ ಇಲ್ಲ, ಉತ್ತರ ಕನ್ನಡ.
ಮತ್ತು ಉತ್ತರ ಕನ್ನಡ ಜಿಲ್ಲೆ. ಓಕೆ, ನಮ್ಮದು ಕೊಡಗು. ನಮ್ಮದು ಚಾನಲ್ ಇದೆ enroute KA ಅಂತೇಳಿ.
ಓಕೆ,
ಓಕೆ, ಸಬ್ಸ್ಕ್ರೈಬ್. ಇನ್ಸ್ಟಾಲ್ ಕೂಡ ಇದೆ, ವೀಡಿಯೋ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ದೇರ್ಜೆ ಬ್ಲಾಗ್ಸ್ ಏನಿದೆ, enroute KA ಅಂತೇಳಿ, ENROUT space KA, enroute KA.
Enroute.
ಸರಿ, thanks.
Just miss ಹೋಗ್ಬಿಡ್ತು
ಹ್ಞೂ,
ಮಂಗಳೂರು ಗಾಡಿ ಗೋವಿಂದ ಆಗ್ತಿತ್ತು.
ಚಾರ್ಜ್ ಮಾಡಿ ಒಳ್ಳೆ.
ನೀ ಬೆಳಗ್ಗೆ ಮಾತಾಡ್ದಲ್ಲ.
ಹ್ಞೂ,
ಒಳ್ಳೆ ಗಾಳಿ
ಹೌದು. ನಿಮ್ದು ಇದೇ ಊರಾ ಸರ್?
ಸರ್. ನಾವು ಮೈಸೂರು ಕಡೆಯವ್ರು ಸರ್.
ಮೈಸೂರು ಕಡೆಯವರಾ? Family trip.
ಅವ್ರು ನಮ್ಮ ಮಗ, ಅವರು ನಮ್ಮ ಮಗ, ಅವ್ರ ಸೊಸೆ, ಇವ್ರ ಸೊಸೆ, ಇವರು ಇಬ್ಬರು ಮೂರು ಜನ ಮೊಮ್ಮಕ್ಕಳು.
ಓಕೆ. ಮೈಸೂರಿಂದ ಹತ್ರ ಅಲ್ಲ ಇಲ್ಲಿ ಬರೋಕ್ಕೆ?
ಹ್ಞೂ, ಇದು ಹತ್ರನೇ ಒಟ್ಟಲ್ಲಿ ಸುತ್ತಾಕೊಂಬರೋದು ಸ್ಟೈಟ್ ಇಲ್ಲ.
ಹಾಂ, ಹೌದೌದು. ಸರಿ ಸರ್, ಸಿಗೋಣ.
ರೈಟ್, ಸಿ ಬಾಯ್.
So on his way to 1 hour ಇದು before getting Sita back.
ನೀಟಾಗಿ ಕಾಣುತ್ತೆ ನೋಡಿ ಸರ್ ನೀವು.
ಓಕೆ ಓಕೆ, ಇದು ಏನು ಏಷ್ಯಾದಲ್ಲಿ ಒಂದು ಎರಡನೇ ದೊಡ್ಡ ಕೆರೆ ಅಂತ ಹೇಳ್ತಿದ್ದಾರೆ, ಅದೇ ಕೆರೆನಾ?
ಹ್ಞೂ ಹೌದು, ಕೆರೆ ದೊಡ್ಡದು ಅದು. ಅದು ಬ್ರಿಟಿಷ್ನವ್ರ ಕಾಲದ ಪೀರಿಯಡಲ್ಲಿ ಒಂದು ಇದು ಚಾನಲ್ ಆಗಿ ಓಪನ್ ಆಗಿರೋದು ಅದು ಆ್ಯಕ್ಚುಲಾಗಿ.
ಓಕೆ, ತಂಡೂರು ಕೆರೆ, ತಣ್ಣೂರು.
ತಣ್ಣೂರು,
ಓಕೆ,
ತಂಡೂರಲ್ಲ, ತಣ್ಣೂರು.
ತಣ್ಣೂರು.
ಆ್ಯಕ್ಚುಲಾಗಿ ಇವತ್ತೂ ಆ ಚಾನಲ್ ಆ ಇದರಲ್ಲಿ ಆ ಡ್ಯಾಮಲ್ಲಿ ಒಂದು ಏನು ಇದಿದೆ ನಮಗೆ ಪರ್ಟಿಕ್ಯುಲರ್, ಆ ಚಾನಲ್ ನೀರು ಔಟ್ ಆಗಬೇಕಾದ್ರೆ ಈ ಒಂದು ಮಿಷನ್ ಟರ್ಬೈನ್ ಇದೆ ಅಲ್ಲಿ
ಹ್ಞೂ ಹ್ಞೂ ಓಕೆ, ರೊಟೇಟ್ ಆಗೋದು. ಹ್ಞೂ,
ರೊಟೇಟ್ ಆಗೋದು. ಸೊ ಅದು ಯಾವುದೇ ಫಿಶ್ ಮನುಷ್ಯ ಯಾವುದೇ ಬಂದ್ರೂ
ತಿರುಗಲ್ಲ.
ತಿರ್ಗೋದು ಇಲ್ಲ, ಅವನು ಔಟ್ ಅಲ್ಲಿ.
ಓಕೆ.
ಬಿಡ್ಬಿಡಿ.
ಹ್ಞೂ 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 ಹ್ಞೂ.
ಅದನ್ನೊಂದು ಸಾರಿ ಜಾಮ್ ಆಗಿ ಅದೇನು ಯಾವುದೇ ಪೀರಿಯಡಲ್ಲಿ ಏನೋ ಮಾಡಿದ್ದಾರೆ.
ಅಲ್ಲಿದು ಎಂತ,
ಎಲ್ಲಿ ಆ ಕೆರೆ?
ತಣ್ಣೂರು ಕೆರೆಗೆ
ಹಾಂ,
ಅಲ್ಲಿದು ಎಂತ ವಿದ್ಯುತ್ ಇದು ಮಾಡ್ತಾರೆ ಏನು?
ವಿದ್ಯುತ್ ವಿದ್ಯುತ್ ಏನಿಲ್ಲ, ನವರ್ ಅದೇಂಥದ್ದಿಲ್ಲ. ವ್ಯವಸಾಯಕ್ಕೆ ಬಳಸ್ತಾರೆ ಇನ್ಕ್ಲೂಡಿಂಗ್ ಜೊತೆಗೆ
ಓಕೆ ಓಕೆ.
ದೊಡ್ಡ ಕೆರೆ, ಸಖತ್ತಾಗಿದೆ ಕೆರೆ.
ದೊಡ್ಡದು ದೊಡ್ಡ ಫಿಶ್.
ಇಲ್ಲ, ಅದೇ ರೋಡ್ ಹೋಗುತ್ತಲ್ಲ, ಆ ರೋಡ್ ಹೋಗುತ್ತಲ್ಲ.
ಹೌದು, ಆ ರೋಡಲ್ಲೇ ಹೋಗ್ಬಿಟ್ಟು ತಿರ್ಗಿ ವಾಪಸ್ ಅಲ್ಲಿ ಬರುತ್ತೆ ಸರ್. ಅಲ್ಲ, ಅಲ್ಲಿ ಕಟ್
ಹಾಂ
ಹ್ಞೂ ಹ್ಞೂ ಹ್ಞೂ.
ರೋಡ್ ಆಗುತ್ತೆ, ಅಲ್ಲಿ ವಾಪಸ್ ಬಂದರೆ ಸಿಗುತ್ತೆ.
ಹಾಂ,
ಚೆನ್ನಾಗಿದೆ ಅದು.
ಅಲ್ಲಿ ಹೋಗ್ಬೋದಾ ತಣ್ಣು ಹತ್ರ?
ಹ್ಞೂ ಶೋರ್,
ಹೌದಾ?
ರೋಡ್ ಇದೆಯಲ್ಲ ಅಲ್ಲೇ ಕಾಣುತ್ತೆ.
ಹಾಂ, ತಣ್ಣೂರು ಕೆರೆ.
ಆ ರೋಡೇ ಇದೆ ಸರ್. ಅದು ಕೆಳಗಡೆ ನೀವು ಮಾಮೂಲಿ ಹೆಂಗೆ ಬಂದರೆ ಹಂಗೆ ಹೋಗ್ಬಿಟ್ಟು ಇಲ್ಲಿ ಬಿಟ್ಟು ಕ್ರಾಸ್ ಬಿಟ್ಟು ಬೆಳ್ಳೂರು ಕ್ರಾಸ್ ಇದೆಯಲ್ಲ, ಆ ಕ್ರಾಸ್ ಬಿಟ್ಟು ಸ್ವಲ್ಪ ದೂರ ಹೋಗ್ಬಿಟ್ಟು ಒಂದು 10 ಕಿಲೋಮೀಟ್ರ್ ದೂರ ಹೋಗ್ಬಿಟ್ಟು ರೈಟ್ ಕಟ್ಟಾದ್ರೆ ಅಲ್ಲಿ ತಣ್ಣೂರು ಕೆರೆಗೆ ಹೋಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದಾ?
ವಿಡಿಯೋ ಅಂತ ತೆಗೆದ್ಬಿಡಕ್ಕೆ.
ಓಕೆ.
ಸರಿ ಸರಿ, ನೋಡೋಣ, ಟೈಮ್ ಆದರೆ ಹೋಗೋಣ. ನೋಡೋಕೆ ದೊಡ್ಡದು ಕಾಣ್ತಿದೆ ಇಲ್ಲಿಂದ.
ಏ ಇಲ್ಲ ಇಲ್ಲ, ಅದು ಭಾಳ ನೋಡೋಕೆ ನಿಮ್ಗೆ ಮಜಾನೂ ಇದೆ ಅದು.
ಹೌದೌದು.
ಯಾವ ಕೆರೆನ ಅದು?
ಹಾಂ, ತೊಣ್ಣೂರು ಕೆರೆ.
ಯಾವ್ದು ಹೆಸರು? ಹಾಂ, ತೊಣ್ಣೂರು ಕೆರೆ, ಹೌದು.
ಸರಿ ಸರ್, ಸಿಗೋಣ ಸರ್, ಬಾಯ್ ಸರ್.
ರೈಟಾ?
ಇದು ಮೈಸೂರಿಗೆ ಹೋಗ್ತಾ ಸಿಗತ್ತಾ?
ಹೌದು ಸರ್, ಮೈಸೂರು ರೋಡ್.
ಆನ್ the ವೇನಾ?
ಇವಾಗ dhanush koti ಜಾಗ ಮುಗಿಸಿ ರಿಟರ್ನ್ ಹೋಗ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ, ಕನ್ನಡಿಗನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದೇ ಥರ ವಿಶೇಷ ಜಾಗನ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.